ಹೂಗಳಂತೆ ಅರಳಲಿ ನಿಮ್ಮ ಕನಸುಗಳು, ಮಂಜಿನಂತೆ ಮಾಯವಾಗಲಿ ಮುನಿಸುಗಳು. ನೆನಪಿರಲಿ ನಗು ಚೆಲ್ಲಿದ ನೆನಪುಗಳು, ಹೃದಯದಲ್ಲಿ ಮನೆ ಮಾಡಿದ ಗುರುತುಗಳು. ಮರೆಯಾಗಲಿ ನೋವನೂರ ಆ ದಿನಗಳು, ಬರುತ್ತಿರಲಿ ಹರುಷ ತುಂಬಿ ನಾಳೆಗಳು. ಸರ್ವರಿಗೂ ಹೊಸ ವರ್ಷದ ಶುಭಾಶಯಗಳು.
ಎಲ್ಲ ನಮ್ಮ ಯಶವಂತಪುರದ ಮಹಾಜನತೆಗೆ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಏನು 2024ರಲ್ಲಿ ಏನು ಕಷ್ಟ ಸುಖಗಳಿದ್ದಾವೆ ಅವೆಲ್ಲ ಕಷ್ಟಗಳೆಲ್ಲ ದೂರ ಆಗಲಿ. 2025 ಎಲ್ಲರಿಗೂ ಒಂದು ಸುಖ, ಸಮೃದ್ಧಿ, ನೆಮ್ಮದಿ ತಮ್ಮನ್ನು ಕೊಡಲಿ ಅಂತೇಳಿ ನಾನು ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ರೈತ ಬಾಂಧವರಿಗೆ ಒಳ್ಳೆ ಮಳೆ ಬೆಳೆ ನೀಡಲಿ, ಹಾಗೆ ಕೃಷಿ ಇಲಾಖೆಯಲ್ಲಿ ಒಳ್ಳೊಳ್ಳೆ ಒಂದು ರೈತರಿಗೆ ಅನುದಾನ ಆಗಲಿ, ಇನ್ನೊಂದಾಗಲಿ, ಎಲ್ಲ ಪ್ರತಿಯೊಂದೂ ಸರ್ಕಾರದಿಂದ ಅನುದಾನ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಈ ವರ್ಷ ನಾವು ಇನ್ನು ನಮ್ಮದು ಗ್ರಾಮ ಸಭೆ ಆಗಬೇಕು, ಆಶ್ರಯ ಯೋಜನೆ ಮಾಡಬೇಕು ಅಂತೇಳಿ ನಾವು ಈ ಸಂಕ್ರಾಂತಿ ಮುಗ್ದು ಒಂದು 2-3 ದಿವಸದಲ್ಲೇ ನಮ್ಮ ಸಾಹೇಬ್ರದ್ದೊಂದು ದಿನಾಂಕ ತಗೊಂಡು ಆ ಆಶ್ರಯ ಯೋಜನೆ ನಿವೇಶನ ಹಂಚಬೇಕು ಅಂತೇಳಿ ನಾವು ಯೋಜನೆ ರೂಪಿಸ್ಕೊಂಡಿದ್ದೀವಿ. ಇಡೀ ನಮ್ಮ ಎಸ್ ಟಿ ಸೋಮಶೇಖರ್ ಆಶೀರ್ವಾದದಲ್ಲಿ ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯತಿಗೆ 10,000 ನಾವು ಕ್ಯಾಲೆಂಡರ್ಗಳನ್ನ ವಿತರಣೆ ಮಾಡ್ತಾಯಿದ್ದೀವಿ.